ಹಾಂ.
ಅವ್ ಮತ್ತು ಮದ್ ಮದ್ವೆ ಮಾಡ್ಕೋದೆ ನಂದು ಒಪ್ಕೊಂಡು ಬಿ ಎ ಇಂಜಿನಿಯರ್ ಅದಾನಂತ ಹೇಳಿದ.
ಹ್ಞೂ. ಹಾಂ.
ಮತ್ತು ಈಗ ಹೋಗ್ಯಾನ ನಾವು ಕಲ್ ಕಲ್ಯಾಕ ಬೆಂಗ್ಳೂರ್ನಾಗ.
ಹಾಂ. ಮತ್ತೆ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡಿದ್ದು.
ಸುಳ್ಳು, ಹೌದು, ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡ.
ಹಾಂ.
ಮದ್ವೆ ಆದ್ಮೇಲೆ ನಡೆದಿತ್ತು ಆರು ತಿಂಗಳ ಚಲೋ ಇಟ್ಕೊಂಡ್ರು.
ಹಾಂ.
ಮತ್ತು ಹೊಡೆ ಮತ್ತು ಡೌರಿ ಕೇಳಕ್ಕೆ ಚಾಲು ಮಾಡಿದ್ರು, ಹೊಡೆಯೋದು ಬಡಿಯೋದು ಮಾಡಕ್ಕೆ ಚಾಲು ಮಾಡಿದ್ರು.
ಹ್ಞೂ.
ಮತ್ತು ಎಷ್ಟು ಕೊಟ್ರು ಅಷ್ಟು ಅವ್ರಿಗೆ.
ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಇಲ್ಲಿ?
ಏಳು ಲಕ್ಷ ಮಟ್ಟ ಕೊಟ್ಟೇನಿ.
ಹಾಂ.
ಗೋಲ್ಡು ಐತಿ, ಎರಡು ಬ್ಯಾಗಿನ್ನು ಬಿಲ್ವರ್ ಅದು ಎ ನೆಕ್ಲೆಸ್ ಅದು ಎಲ್ಲ ಕೊಟ್ಟೇನಿ ಸರ್.
ಹಾಂ. ಹ್ಞೂ.
ಎಲ್ಲ ಕೊಟ್ಮೇಲೂ ಅದು ಹೊಡೆಯೋದು ಬಡಿಯೋದು ಚಾಲೂನ ಐತಿ.
ಹ್ಞೂ.
ಈಗ ಮನೆಯೊಳಗೆ ಮನೆಯೊಳಗೆ ಹಾಕ್ಯಾರ ನಂಗೆ.
ಈಗ ಲವ್ ಮಾಡಿ ಮದುವೆ ಆಗ್ಬೇಕಾರೆ ಏನಂತ ಹೇಳಿದ್ರಿ?
ಬಿ ಇಂಜಿನಿಯರ್ ಅದಾನಂತ ಹೇಳಿದ.
ಹಾಂ.
ಮತ್ತು ಮದ್ವೆ ಆಗುವಾಗ ಈಗ ಈಗ ಬಿ ಇಂಜಿನಿಯರ್ ಇಲ್ಲ ಅವು.
ಹಾಂ.
ಫಿಫ್ಟಿ ಫಿಫ್ಟಿ ತೌಸಂಡ್ ಮಟ್ಟ ಪ್ಯಾಕೇಜ್ ಐತಿ, ಸ್ಯಾಲರಿ ಐತೆ ಅಂತ ಹೇಳಿದ ನಂಗೆ.
ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು.
ಸುದ್ದಿ ಹೇಳಿ ಮದ್ವೆ ಮಾಡ್ಕೊಂಡ.
ಹಾಂ, ಆಮೇಲೆ ನಿಮ್ಗೆ ಮತ್ತೆ ಡೋರಿ ಕೇಳತ್ತಿದ್ದ.
ಡೌರಿ ಡೈಲಿ ಡೌರಿ ಕೇಳೋದು, ಕೊಡ್ಲಿಲ್ಲ ಅಂದ್ ಎಲ್ಲಿಂತ್ರ ಎಲ್ಲಿಂತ್ರ ನನ್ನ ಮಮ್ಮಿ ಸಾಲ ಮಾಡಿ ಕೊಟ್ಟಾರ ನಂಗೆ.
ಹಾಂ.
ಮತ್ತು ಡೌ ಕೊಡ್ಲಿಲ್ಲ ಅಂದ್ರೆ ಹೊಡೆಯೋದು ಬಡಿಯೋದು ಕೆಲಸ ಹಚ್ಚೋದು ಇದು ಮಾಡಕ್ಕೆ ಚಾಲು ಮಾಡಿದ್ದ.
ಏನೋ ಮೊಬೈಲ್ ಚುಟಿ ಮಾಡ್ಕೋಬೇಡ. ಹಾಂ.
ದಿನ ಇದ ನಡ್ದೈತಿ.
ಹಾಂ.
ಗೊತ್ತಾಗೋ ಸರ್.
ನಶಾ ಏನು ಮಾಡಿದ್ರು?
ನಶಾ ಮಾಡಕ್ಕೂ ಕಳ್ಸಿದ್ದ.
ಏನೇನು ಕಲಿಸಿದ್ರಿ?
ಸಿಗ್ರೆ ಸಿಗ್ರೇಟ್ ಹೊಡ್ಯಾಕ ಸೆರೆ ಕುಡ್ಸೋದು, ಗಾಂಜಾ ಹೊಡೆಯೋದು, ಮನ್ಯಾಗ ಮನೆಗೆ ಇಲ್ಲಂದ್ರೆ ಹೊಡಿಲಿಲ್ಲ ಅಂದ್ರೆ ಹೊಡಿ ನಂಗೆ ಹೊಡಿತಿದ್ದ, ನಿಮ್ಮ ಮನೆಯೊಳಗಿಂತ್ರ ಹೊರಗೆ ಹೋಗಂತ.
ಹಾಂ. ಹ್ಞೂ, ಅವ್ನ ಮುಂದೆ ಕುಡಿಬೇಕಂತ.
ಹಾಂ.
ಹಾಂ. ನೀವು ವಿಷ ಯಾಕೆ ಕುಡಿದ್ರಿ?
ಈಗ ಮನೆ ಈಗ ನಂಗೆ ಫೋ ಎಲ್ಲ ಕಡೆಯಿಂದ ಬ್ಲಾಕ್ ಮಾಡ್ಯಾರ, ಮನೆ ಹೊರಗೆ ತೆಗ್ದಾರ ಸರ್.
ಹಾಂ.
ಮನೆ ಹೊರಗೆ ಮನ್ಯಾಗ ಕರ್ಕೊಬ್ಯಾಡ್ರು.
ಹ್ಞೂ.
ಈಗ ಮತ್ತೆ ರೊಕ್ಕ ತಗೊಂಡ್ ಬಾ ಅಂತ ಹೊರಗೆ ಹಾಕಿದ್ರು.
ಹಾಂ. ಕಂಪ್ಲೇಂಟ್ ಕೊಟ್ರಿ ನೀವು ಪೊಲೀಸರಿಗೆ?
ಹೌದು, ನಾ ಕಪ್ ಕಂ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟೇನಿ.
ಹಾಂ.
ಮ ಎಲ್ಲಾರ ಕಡೆ ಇದು ಪೋಸ್ಟ್ ಮಾಡೇನಿ ನಾ, ಟಪಾಲ್ನಾಗ ಅದು ಕೊಟ್ಬಿಡೇನಿ. ಇಂದು ಮಟ್ಟ ಆ್ಯಕ್ಷನ್ ಯಾರೂ ತಗೊಂಡಿಲ್ಲ.
ಹಾಂ.
ಮತ್ತು ನಂಗೆ ಸಾಕಾಗೈತಿ. ಇನ್ನೂ ಆ್ಯಕ್ಷನ್ ತಗೊಂಡಿಲ್ಲ ಅಂದ್ರೆ ನಂಗೆ ಸಾಯ್ತೇನೆ. ಈಗ ಈಗ ಮುಂದೆ ಏನಾಗ್ತೈತೆ ಗೊತ್ತಿಲ್ಲ ನಂಗೆ.
ಹ್ಞೂ. ಈಗೇನು ಹೊಳೆ ಹೊಳೆ ಡೋರಿ ತೊಗೊಂಬ ಅನ್ನತ್ತಾರ?
ಬರೇ ಬರೇ ಡೌರಿ ತಗೊಂಡ್ ಬಾ ಅನ್ನತನ್.
ಹ್ಞೂ. ಇಲ್ಲಿವರೆಗೆ ಎಷ್ಟು ಎಷ್ಟು ಅಮೌಂಟ್ ಕೊಟ್ಟಿರಿ?
ಸೆವೆನ್ ಲ್ಯಾಕ್ಸ್ ಮಟ್ಟ ಕೊಟ್ಟೇನಿ.
ಹಾಂ, ಮತ್ತೆ ಕೇಳತ್ತಾರ.
ಮತ್ತೆ ಕೇಳತನ್.
ಕಮಿಷನರ್ಗೆ ಮನವಿ ಕೊಟ್ಟು ಬಂದಿದ್ರೆ ನಾಲ್ಕು ದಿವಸ ಆಗಿತ್ತು.
ಕನಿ ಹೌದು, ಕಮಿಷನರಿಗೆಲ್ಲ ಇನ್ನೂ ಆ್ಯಕ್ಷನ್ ಆಗಿಲ್ಲ ಸರ್.
ಕಮಿಷನರ್ ಸಿಕ್ಕಿದಿಲ್ಲ. ಹಾಂ, ಈಗ ಎಲ್ಲಿದಾನ ರೀ?
ಇನ್ ಈಗ ಬೆಂಗ್ಳೂರ್ನಾಗ ಅದಾನ.
ಅಲ್ಲೇನು ಮಾಡ್ತಾರೆ?
ಅಲ್ಲೇ ಅಲ್ಲಿ ಕಲ್ಯಾಕ ಹೋಗ್ಯಾನ. ಅವ್ನ ಫ್ರೆಂಡ್ ಕಡೆಂತ್ರ ಗೊತ್ತಂಗ ನನ್ ಬಿ ಇಂಜಿನಿಯರ್ ಇಲ್ಲ ಅವಂದು.
ಹಾಂ. ಅಂದ್ರೆ ನೀವು ಇಲ್ಲಿ ಅವ್ರ ಅವ್ರ ಮನ್ಯಾಗಿದ್ರಿ?
ಅವ್ ಗೊತ್ತು. ಹಾಂ, ಅದು ಗೊತ್ತಾದ್ಮೇಲೆ ನಾ ಇದ್ದೆ ಮನ್ಯಾಗ.
ಅವ್ರ ಮನ್ಯಾಗಿನವರು ಏನು ಕಾಟ ಕೊಡ್ತಾರ ಹೆಂಗೆ?
ಹೌದು, ಅವ್ನ ಮಾಮ ಅವ್ನ ಮಾಮ ಅದನ್ಲ, ಅವ್ ಮೇನ್.
ಏನು ಏನು ಮಾಡಿದ್ರು ಅವ್ನು?
ಅವ್ ನಡ ಹಿಡಿಯೋದು, ನಾ ರೂಮ್ನಾಗ ಒಬ್ಬಾಕಿನ್ ಫೋರ್ಸ್ ಮಾಡ್ತಿದ್ದ ನಂಗೆ.
ಹಾಂ.
ಅವ್ರ ಮಾವ ಏನು ಅವ್ರ ಇವರು ಅವ್ರ ಸೋದರ ಮಾವ.
ಸೋದ್ರ ಮಾಮ, ಅವ್ರ ಮಮ್ಮಿ ತಮ್ಮ.
ಹಾಂ, ಏನು ಮಾಡ್ತಿದ್ರು?
ರೂಮ್ನಾಗಿದ್ದಾಗ ಜಬರ್ದಸ್ತಿ ಮಾಡೋದು, ಹಾಂ, ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಿದ್ದ.
ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಿದ್ರು.
ಮತ್ತು ಮನೆಗೆ ಬಂದು ಕಿವಿ ತುಂಬೋದು ನಮ್ಮ ಅತ್ತಿಗೆ, ಹಿಂಗೆ ತಗೊಂಡು ಬಾ ಡೌರಿ ಗಿವ್ರಿ ಅಂತ. ಮತ್ತು ನನ್ನ ಗಂಡನೂ ತಿವಿ ಕಿವಿ ತುಂಬ್ತಿದ್ದ.
ಎಷ್ಟು ವರ್ಷ ಆಗಿತ್ತು ರೀ ನಿಮ್ಮ ಮದುವೆಗೆ?
ಈಗ ಎರಡು ವರ್ಷ ಆಗ್ತೈತಿ.
ಎರಡು ವರ್ಷ ಆಯ್ತು.
ಭಾಳ ತ್ರಾಸ ಮಾಡಿದನ್ ಸರ್. ಅವ್ ಮೇನ್ ಮಾಮನ ಜೀವ ಹಾಳು, ಜೀವನ ಹಾಳು ಮಾಡ್ಯಾನ ನನ್ನ ಅವ್ ಮಾಮ.
ಹ್ಞೂ ಓಕೆ.
इधर पकड़ा, उधर पकड़ा, सेक्शन हरासमेंट.
ಹಾಂ, ಸೆಕ್ಷುವಲ್ ಹರಾಸ್ಮೆಂಟ್ ಭಾಳ ಮಾಡಿದ್ದಾನೆ ನನ್ನ ರೂಮ್ನಾಗ ಅದು. ಮತ್ತು ಬರೇ ಬರೀ ನನ್ನ ನಮ್ಮ ಮನ್ಯಾಗ ಬರ ಇರಾಕ ಬರ್ತಿದ್ದವ.
ನೀವು ಪಾಯ್ಸನ್ ಯಾವಾಗ ತೊಗೊಂಡಿದ್ರಿ?
ಇವತ್ತು ಮುಂಜಾನೆ.
ಮುಂಜಾನೆ. ನಿಮ್ಮ ನಿಮ್ಮ ಹೆಸರು ಹೇಳಿ.
ಕನ್ವಿಕಾ ಕನೀಶ್ ಗೋಡಾಲ್ಕರ್.